ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ.
ತಮಗೂ ಸ್ವಾಗತ.
ಅನರ್ಹರ ಬಿಜೆಪಿ ಸೇರ್ಪಡೆ ವಿಚಾರ, ಯಾವ ಶಾಸಕರು ಒಂದು ಸರ್ಕಾರವನ್ನ ಬೀಳಿಸಿದ್ರು, ಜನತಂತ್ರ ವ್ಯವಸ್ಥೆಗೆ ಅಗೌರವ ತೋರಿದ್ರು, ಜನರ ಭಾವನೆಗೆ ಬೆಲೆಯನ್ನೇ ಕೊಡದೆ ಇಡೀ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮತ್ತೊಂದು ಪಕ್ಷಕ್ಕೆ ಬೆಂಬಲಿಸಿ ಅದು ಸರ್ಕಾರ ಮಾಡಿ ರಚಿಸೋಕೆ ಕಾರಣರಾದರು, ಅವರು ಇವತ್ತು ಆ ಪಕ್ಷವನ್ನು ಬಿಜೆಪಿಯನ್ನು ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಅದ್ಧೂರಿ ಸ್ವಾಗತವನ್ನು ಕ ಕೋರಿ ಬಿಜೆಪಿ ಕರ್ಕೊಂಡಿದೆ. ಇದೆಲ್ಲ ಏನನ್ನ ತೋರಿಸುತ್ತೆ ಇವತ್ತಿನ ರಾಜಕೀಯದಲ್ಲಿ?
ಒಂದು ಇವತ್ತಿನ ಸೇರ್ಪಡೆ ಕಾರ್ಯಕ್ರಮ, ಯಾವುದೋ ಒಬ್ಬ ಸಾಮ್ರಾಟ ಮಹಾರಾಜ ದಿಗ್ವಿಜಯಕ್ಕೆ ಹೋಗಿ ಜಯಿಸ್ಕೊಂಡು ಬರ್ತಾರಲ್ವ, ಬಂದ ಮೇಲೆ ಅವ್ರ ರಾಜಧಾನಿಯಲ್ಲಿ ಒಂದು ಸ್ವಾಗತದ ವ್ಯವಸ್ಥೆ ಮಾಡಲಾಗುತ್ತೆ. ಸೊ ಒಂಥರ ರೆಡ್ ಕಾರ್ಪೆಟ್ ಅಂತ ನಮ್ಮ ಆಧುನಿಕ ಭಾಷೆಯಲ್ಲಿ ಹೇಳುವಂಥದ್ದು. ಅವ್ರು ಬರಬೇಕಾದ್ರೆ ಅಗಸದಿಂದ ಹೂಗಳನ್ನು ಚೆಲ್ಲಲಾಗುತ್ತೆ, ಆಯಿತಾ. ಸುಮಂಗಲಿಯರು ಹಾನ ಸುಳಿಯೋದು ಅಂದರೆ ಬೇರೆ ಅರ್ಥ ಬರುತ್ತೆ, ಹಿಡಿದು ಬಿಟ್ಟು ಅವರು ಸ್ವಾಗತ ಮಾಡ್ತಾರೆ. ನನಗೆ ಹಾಗೆ ಕಾಣ್ತಾ ಇತ್ತು ಈ ಶಾಸಕರ ದಿಗ್ವಿಜಯ. ಆ ದಿಗ್ವಿಜಯದ ಸಮಾರಂಭವನ್ನು ವ್ಯವಸ್ಥೆ ಮಾಡಿದ್ದು ಬಿ ಜೆ ಪಿ. ಬಂದು ಆ ಶಾಸಕರು ಹದಿನಾ ಹದಿನಾರು ಜನ ಇವ್ರನ್ನೊಂದು ಬಿಟ್ಟುಬಿಟ್ಟು, ರೋಷನ್ ಬೇಗ್ ಒಂದು ಬಿಟ್ಬಿಟ್ಟು, ಅದು ಏನು ರೀ ಮದುಮಗನ ಟೈಪ್ ಇದ್ದರು ಕಣ್ರಿ, ಒಬ್ಬರೇ ಅಲ್ಲ ಹದಿನಾರು ಜನ ಮದುಮಕ್ಕಳು. ಹಬ್ಬ ಹಬ್ಬ ಹಣೆ ಮೇಲೆ ಒಂದು ತಿಲಕ ಭಾಳಷ್ಟು ಜನ ಇಟ್ಕೊಂಡಿದ್ರು, ನೀವು ಗಮನಿಸಿರ್ಬೋದು. ಅದು ಯಡಿಯೂರಪ್ಪನವ್ರು ಇಟ್ಕೋತಾರೆ ತಿಲಕ, ಹಾಗೆಯೇ ಶಾಲು, ಕೇಸರಿ ಶಾಲು. ದಿಗ್ವಿಜಯದ ಮೆರವಣಿಗೆ ನೋಡೋ ಹಾಗಿತ್ತು. ನಾನಂತೂ ಕರ್ನಾಟಕ ರಾಜಕೀಯ ಇಂಥ ಅದ್ಭುತವಾದ ಒಂದು ಮೆರವಣಿಗೆಯನ್ನು ನೋಡೇ ಇಲ್ಲ. ನನ್ನ ಕಣ್ಣುಗಳು ತುಂಬಿ ಬಂದ್ಬಿಟ್ಟು, ಎಂಥ ಅದ್ಭುತ ಕಾರ್ಯಕ್ರಮ. ಹಾಗೆ ಅವರೆಲ್ಲರೂ ಜೊತೆಯಾಗಿ ನಡ್ಕೊಂಡು ಬಂದರು. ಬಿ ಜೆ ಪಿ ಜಗನ್ನಾಥ ಭವನದ ಒಳಗಡೆ ಅವರ ಪ್ರವೇಶ ಆಯಿತು. ಕಾರ್ಯಕರ್ತರೆಲ್ಲ ಜೈಘೋಷ ಹಾಕಿದಾಗಲೂ ನನಗೆ ಅದೇ ನೆನಪಾಗ್ತಾಯಿತ್ತು, ದಿಗ್ವಿಜಯ ಮಾಡಿ ಬಂದ ಮಹಾರಾಜ ಒಳಗೆ ಬಂದ ಹಾಗೆ ಜೈಕಾರ ಜೈಕಾರ ಜೈಕಾರ. ಒಳಗೆ ಎಂಟ್ರಿ ತಗೊಂಡ್ರು. ವೇದಿಕೆ ಮೇಲೆ ಅವ್ರಿಗೆ ಮಾತ್ರ ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮತ್ತು ಮಂತ್ರಿಗಳು ಇವರಿಗೆ, ಉಳಿದವರೆಲ್ಲ ಕೆಳಗೆ ಹೋಗ್ಬೇಕು ಅಂತ ಅನೌನ್ಸ್ ಮಾಡಲಾಯಿತು. ಇವರು ಬಂದುಬಿಟ್ಟು ತಮ್ಮ ವೀರಗಾಥೆಯನ್ನು ಏನು ಹೇಳುವಂಥದ್ದು. ಯಡಿಯೂರಪ್ಪನವ್ರು ಮೊದಲೇ ಮಾತಾಡ್ಬಿಟ್ಟು ಹೊರಟ್ಬಿಟ್ರು, ಅವರಿಗೆ ತುಮಕೂರಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು ಅಂಥೇಳಿ. ಸೊ ಅವರು ಹೋದ ಮೇಲೆ, ಹೋಗುವ ಸಂದರ್ಭದಲ್ಲೇ ಜಾಯಿಂಟ್ ಫೋಟೋಗ್ರಾಫು ಈ ವಿಧಾನಸೌಧದಲ್ಲೂ ತೆಗಿತಾರೆ. ಈ ಶಾಸಕರುಗಳೆಲ್ಲ ಒಂದು ಅವಧಿ ಮುಗಿದ ಮೇಲೆ ವಿಧಾನಸೌಧ ಎದುರುಗಡೆ ನಿಂತ್ಕೊಂಡು ತೆಗಿತಾರೆ, ರಾಜ್ಯಪಾಲರ ಜೊತೆಗೆ ಫೋಟೋ ತೆಗಿತಾರೆ. ಆ ರೀತಿ ಫೋಟೋ ಸೆಷನ್ಗಳು. ಅದರ ನಂತರ ಡಾಕ್ಟರ್ ಸುಧಾಕರ್ ಅವರ ಅದ್ಭುತವಾದ ಭಾಷಣ, ಹೇಗೆ ತಾವು ಜನತಂತ್ರವನ್ನು ಉಳಿಸಿದ್ವಿ ಕರ್ನಾಟಕದಲ್ಲಿ, ಕೆಟ್ಟ ಸರ್ಕಾರವನ್ನು ಹೇಗೆ ತೆಗೆದ್ವಿ, ಹೊಸ ಸರ್ಕಾರ ಮತ್ತು ಸ್ಥಿರ ಸರ್ಕಾರವನ್ನು ಹೇಗೆ ಕೊಟ್ಟರು, ಎಲ್ಲ ಮಾತಾಡ್ತಾ ಮಾತಾಡ್ತಾ ಬಂದರು. ನನಗಂತೂ ನೋಡ್ರಿ ಹೃದಯ ತುಂಬ ಬಂದ್ಬಿಟ್ಟಿತ್ತು ಕಣ್ರಿ. ಅಂತಿಂಥದ್ದೆಲ್ಲ ಏನು ಜನತಂತ್ರವನ್ನು ಇವರು ಉಳಿಸ್ಬಿಟ್ರಲ್ಲ ಕರ್ನಾಟಕದಲ್ಲಿ, ಜನತಂತ್ರ ಮುಳುಗೇ ಹೋಗ್ಬಿಟ್ಟಿತ್ತು. ಮತ್ತು ಮೈತ್ರಿ ಸರ್ಕಾರ ಇಡೀ ಕರ್ನಾಟಕ ನಾಶಪಡಿಸ್ಬಿಟ್ಟಿತ್ತು. ಅದಕ್ಕೆ ಉದ್ಧಾರಕರಂತೆ ಬಿ ಜೆ ಪಿ ಸರ್ಕಾರ ಬಂದು ಇಳಿಯೋದು, ಅದು ಮೇಲಿಂದ ಬಂದು ಇಳಿದಾಗೆ ಇವರು ಸ್ವಾಗತದ ವ್ಯವಸ್ಥೆ ಮಾಡೋದು, ಇದನ್ನೆಲ್ಲ ನಾನು ಕೂತು ನೋಡ್ತಾ ಇದ್ದೆ. ಸೊ ಅದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟದ್ದು ತೀರ್ಪು ಬೇರೆ ಒಂದು ಕಡೆ ಬರ್ತಾಯಿತ್ತು, ಶಬರಿಮಲೆದು. ಒಂದಾದ್ಮೇಲೆ ಒಂದು ಎಲ್ಲ ಕಲಸು ಮೇಲೋಗುರ ಆಗ್ಬಿಟ್ಟು ನನ್ನ ಮನಸ್ಸಿನ ಒಳಗಡೆ ನಾನು ಸಂತೋಷ ಪಡೋಣ, ದುಃಖ ಪಡೋಣ, ಏನು ಮಾಡೋಣ ಅಂತ ಗೊತ್ತಾಗಿಲ್ಲ. ಬಟ್ ಅನರ್ಹ ಶಾಸಕರ ಆ ಚಿತ್ರ ನಾನು ಇಂದು ನನ್ನ ಕಣ್ಮುಂದಿದೆ ಗೌಡ್ರಿಗೆ.
ಹದಿನಾರು ಹದಿನೇಳರಷ್ಟು ಜನ ಶಾಸಕರು ಗುಂಪು ಗುಂಪಾಗಿ ಬಂದು ರಾಜೀನಾಮೆ ಕೊಡ್ತಾರೆ, ಗುಂಪು ಗುಂಪಾಗಿ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಮುಂಬೈನಲ್ಲಿ ದೊಡ್ಡ ಸ್ಟಾರ್ ಹೋಟೆಲ್ನಲ್ಲಿ ಇರ್ತಾರೆ. ಹಾಗೇನೆ ಇವಾಗ ಗುಂಪು ಗುಂಪಾಗಿ ಬಂದು ಬಿ ಜೆ ಪಿಗೆ ಸೇರ್ತಾರೆ. ಇದು ಜನತಂತ್ರದಲ್ಲಿ ಯಾವ ಥರದ ಜನತಂತ್ರ ಇದು?
ನೋಡಿ, ಇದು ಯಾವ ಥರದ ಜನತಂತ್ರ ಅನ್ನೋದು ಯಡಿಯೂರಪ್ಪನವ್ರ ಭಾಷಣದಲ್ಲಿ ನಾವು ಅರ್ಥ ಮಾಡ್ಕೋಬೋದು. ಅವ್ರು ಅಡ್ಮಿಟ್ ಮಾಡ್ಕೋತಾರೆ, ಅಂದರೆ ನಮಗಾಗಿ ಇವರು ರಾಜೀನಾಮೆ ಕೊಟ್ಟರು, ನಾನು ಕೊಟ್ಟ ಭರವಸೆಯನ್ನು, ಅಂದರೆ ಅವರು ರಾಜೀನಾಮೆ ಕೊಡುವುದಕ್ಕೆ ಇವರು ಭರವಸೆ ನೀಡಿದ್ರು, ಇವರು ಆಶ್ವಾಸನೆ ನೀಡಿದ್ರು, ಭಾಳ ಕ್ಲಿಯರ್ ಇದು. ಸೊ ಅದನ್ನು ನಾನು ಈಡೇರಿಸೇ ಈಡೇರಿಸ್ತೀವಿ. ಅದರ ಜೊತೆ ಇನ್ನೊಂದು ಮಾತು ಹೇಳ್ತಾರೆ, ಇವರ ಭಾವಿ ಶಾಸಕರು ಮತ್ತು ಭಾವಿ ಸಚಿವರು ಅಂತಾರೆ ಯಡಿಯೂರಪ್ಪ. ಅಂದರೆ ನಿಮ್ಮನ್ನೆಲ್ಲ ಮತ್ತೆ ಮಂತ್ರಿ ಮಾಡ್ತೀನಿ ಅಂತ. ಇದಕ್ಕಿಂತ ದೊಡ್ಡ ಆಮಿಷ ಬೇಕೇನ್ರಿ? ಕಣ್ಣಿಗೆ ಕಟ್ಟದಂತೆ ಇದೆ ಕಣ್ರಿ, ಎಲ್ಲವೂ ಸ್ಪಷ್ಟವಾಗಿದೆ. ಇವತ್ತಂತೂ ಅವ್ರು ಕನ್ಫರ್ಮ್ ಮಾಡಿದ್ದಾರೆ, ಈ ಶಾಸಕರುಗಳು ಏನಿದ್ದಾರೆ, ಜನತಂತ್ರವನ್ನು ಉಳಿಸುವ ಶಾಸಕರು ಏನಿದ್ದಾರೆ, ಈ ಜನತಂತ್ರ ಉಳಿಸುವ ಶಾಸಕರಿಗೆ ನಾವು ಆಶ್ವಾಸನೆ ಕೊಟ್ಟಿದ್ವಿ ರಾಜೀನಾಮೆ ಕೊಡಬೇಕಾದ್ರೆ ಅನ್ನುವುದನ್ನು ಕೂಡ ಅವರು ಸ್ಪಷ್ಟಪಡಿಸ್ತಾರೆ ಯಡಿಯೂರಪ್ಪನವರು. ನಾವು ಕೊಟ್ಟ ಮಾತನ್ನು ತಪ್ಪಲಾರೆವು. ಹಬ್ಬ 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 ಪುಣ್ಯಕೋಟಿ, ನನಗೆ ಆ ಪುಣ್ಯಕೋಟಿ ನೆನಪಾಗುತ್ತೆ, ಅದು ಗೊತ್ತಲ್ಲ ಪುಣ್ಯಕೋಟಿ, ಹೌದಲ್ವಾ? ಹುಲಿ ಹತ್ರ ಸಿಕ್ಕಾಕೊಂಡು ಪುಣ್ಯಕೋಟಿ, ತನ್ನ ಮಕ್ಕಳಿಗೆ ಹಾಲು ಉಡಿಸಿ ಬರ್ತೀನಿ ನಡು ಈ ಪುಣ್ಯಕೋಟಿಗಳಿವರು. ಇದು ಈ ಅಂತಿಂಥ ಪುಣ್ಯಕೋಟಿಗಳಲ್ಲ ಇವರು.
ನೂರಾರು ಲೀಟ್ರ್ ಹಾಲು ಕರಿಯೋ ಪುಣ್ಯಕೋಟಿಗಳಿವರು. ಯಡಿಯೂರಪ್ಪ ದೊಡ್ಡ ಪುಣ್ಯಕೋಟಿ. ಇವರು ಹಾಲು ಕುಡಿಯೋದಕ್ಕೆ ಸಿದ್ಧರಾದಂಥ ಈ ಹದಿನಾರು, ಅದರಲ್ಲಿ ಒಂದು ಕಳ್ಚಿಕೊಂಡ್ಬಿಟ್ಟಿದೆ ಇವತ್ತು, ಗೊತ್ತಿಲ್ಲ ಏನಾಗುತ್ತೆ ಅಂತ ರೋಷನ್ ಬೇಗು. ಇವರು ಹಾಲು ಕುಡಿಯೋದಕ್ಕೆ ಸಿದ್ಧವಾದ ಕರುಗಳು, ಪುಣ್ಯಕೋಟಿ ಮತ್ತು ಕರು ಅಲ್ವಾ. ಸೊ ಇಡೀ ಇದನ್ನು ನೋಡಿದಾಗ ಇದಕ್ಕಿಂತ ನೇ ಕೈಗನ್ನಡಿದಂತೆ ಬೇರೆದು ನನಗೆ ಕಾಣ್ತಾ ಇಲ್ಲ. ಆಮಿಷ ಒಡ್ಡಿ ಇವರು ರಾಜೀನಾಮೆ ಕೊಡಿಸಲಾಯಿತು ಅನ್ನುವುದೇನಿದೆ ದಿನದಿಂದ ದಿನಕ್ಕೆ ಪ್ರೂವ್ ಆಗ್ತಾ ಇದೆ, ಇವರ ಮಾತುಗಳಲ್ಲಿ ಪ್ರೂವ್ ಆಗ್ತಾ ಇದೆ. ಎಲ್ಲರೂ ಸೇರಿ ಹೋಗಿದ್ದು, ಇವತ್ತು ಮಾತನಾಡಿದ್ದು, ಆದರೂ ಕೂಡ ಅವರು ಅನರ್ಹರೇ ಅಲ್ವಾ. ಅನರ್ಹರು ಅಂದರೆ ಏನು? ಬಟ್ ಅವ್ರು ಎಲ್ಲದೂ ಮಾಡ್ಬೋದು, ಅವ್ರ ಹಣೆಪಟ್ಟಿ ಅನರ್ಹರು. ಅವರು ಅವರು ಅನರ್ಹರಾದರೆ ಏನು ಅಂತ ಗೊತ್ತಿಲ್ಲ, ಇನ್ನೊಂದ್ಸಲ ಆಯ್ಕೆ ಆಗುವವರಿಗೆ ಅನರ್ಹರು. This is the situation, this a mockery, this is ಜನತಂತ್ರನ ಯಾವ ತಂತ್ರನ ನನಗೆ ಗೊತ್ತಾಗ್ತಿಲ್ಲ. ಅವರು ಅಟ್ಲೀಸ್ಟ್ ಒಂದು ಸಣ್ಣ ಸ್ವಲ್ಪ ಲಜ್ಜೆ, ನಾವು ಒಂದು ಪಕ್ಷದಿಂದ ಆಯ್ಕೆಯಾಗಿ ಬಂದು ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟು ಸರ್ಕಾರ ಕೆಡಗಿದ್ವಿ, ಈಗ ಹೊಸ ಸರ್ಕಾರ ಬರೋದು ಒಂದು ಲಜ್ಜೆ, ಒಂದು ಹೋಗ್ಬೇಕಾದ್ರೂ ಒಂದು ಮುಖ ಕೆಳಗೆ ಹಾಕ್ಕೊಂಡು ಹೋಗ್ಬೇಕಲ್ವಾ. ಎದೆ ಉಬ್ಬಿಸಿ ದಿಗ್ವಿಜಯ ಸಾಧಿಸಿ ಬಂದವರ ನಮ್ಮ ಮೊದಲು ಹೇಳ್ದಂಗೆ ಹೋಗುವ ಇವರ ರೀತಿಗಳು, ಇದು ಇಡೀ ಒಂದು ಜನತಂತ್ರದ ಬಹುದೊಡ್ಡ ದುರಂತ. ಅಂದರೆ ಇವತ್ತಿನ ಶಾಸಕರುಗಳು ಅವರಿಗೆ ಲಜ್ಜೆ ಯಾವುದು ಇದ್ದಂತೆ ಕಾಣ್ತಾ ಇಲ್ಲ. ಒಂದು ಆತ್ಮ ಕಂಡ್ರಿ, ನಿಮ್ಮ ಆತ್ಮವನ್ನು ಪ್ರಶ್ನಿಸ್ಕೋಬೇಕು, ನಾನು ಯಾಕೆ ಮಾಡಿದ್ವಿ, ಯಾಕಾಗಿ ಮಾಡಿದ್ವಿ, ಅದನ್ನು ಕೂಡ ಅವರ ಆತ್ಮವಂಚನೆ ಅನ್ನುವ ಶಬ್ದ ಇಂಥದ್ರಿಂದ ಬಂದಿದೆ. This is called ಆತ್ಮವಂಚನೆ. ಈ ಶಾಸಕರ ಆತ್ಮವಂಚನೆ ಕಾಣ್ತಾ ವಿಶ್ವನಾಥ್ ಮಾತನಾಡೋದು ನೋಡ್ಬಿಟ್ರೆ ಅಬ್ಬಾ ಅಬ್ಬಾ ಅಬ್ಬಾ, ಅವರು ಏನು ಪ್ರಾಮಾಣಿಕತೆಗೆ ಹುಟ್ಟಿದವರು, ಅವರು ಪ್ರಾಮಾಣಿಕತೆಯ ಮಗು. ಯು ಸಿ, ಅವರು ಪ್ರತಿಯೊಬ್ಬರು ಮಾತನಾಡೋದು ನೋಡಿದ್ರೆ ನಮ್ಮನ್ನೇ ನಾವು ಪ್ರಶ್ನಿಸ್ಕೊಳ್ತಾ ಕೂತ್ಕೊಳ್ಬೇಕಾದಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅನ್ನುವುದು.
ಕೊಂಚವೂ ಇವರಿಗೆ ಲಜ್ಜೆ ಇಲ್ಲ ಅನ್ನೋದಕ್ಕೆ ಇವರು ಹೇಳ್ತಾರೆ, ಕಳೆದ ಬಾರಿ ಬರೀ ಐನೂರು ಮತಗಳ ಅಂತರದಿಂದ ಗೆದ್ದವರು ಇವತ್ತು ನಾವು ಐವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ತೀವಿ ಅಂದ್ರೆ ಇಂಥದ್ದೊಂದು ಓವರ್ ಕಾನ್ಫಿಡೆನ್ಸ್. ಇದರ ಅರ್ಥ ಇವರು ಜನರನ್ನ ತಮ್ಮ ಕೈಯಲ್ಲೇ ಜನ ಇದ್ದಾರೆ ಅನ್ನುವ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರಲ್ವ, ಇವರು ಜನರನ್ನ ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದಾರಲ್ವಾ ಅಂತ.
ಒಂದು, ಅವ್ರು ಆಯ್ಕೆ ಆಗ್ಬೋದು, ಗೊತ್ತಿಲ್ಲ ನನಗೆ ಇವತ್ತಿನ ಚುನಾವಣಾ ಪದ್ಧತಿ ಹೇಗಿದೆ, ಹೇಗೆ ಆಯ್ಕೆ ಆಗ್ತಾರೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿಲ್ಲ. ಅವರು ಚುನಾವಣೆಯಲ್ಲಿ ಗೆಲ್ಲಬಹುದು. ಸೊ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಅವರು ಗೆದ್ದರೆ ಸಚಿವರಾಗ್ಬೋದು. ಅಂದರೆ ಅವರ ಅನರ್ಹತೆಯ ಪ್ರಶ್ನೆ ಅವ್ರು ಗೆದ್ದರೆ ಮುಗಿಯುತ್ತೆ. ಅಂದರೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರವೇ ಇವರ ಚಟುವಟಿಕೆಗಳೇನಿವೆ ಅದು ಅನೈತಿಕ ರಾಜಕಾರಣ ಅನ್ನೋದನ್ನು ಇಂಡೈರೆಕ್ಟಾಗಿ ಹೇಳಿದೆ. ಯಾರು ಅನೈತಿಕ ರಾಜಕಾರಣ ಮಾಡಲಿ, ಯಾರು ಪಕ್ಷಾಂತರ ಮಾಡಲಿ, ಅವರು ಜನರ ಹತ್ರ ಹೋಗಿ ಜ ಆಯ್ಕೆ ಆಗಿಬಿಟ್ರೆ ಅವರ ಎಲ್ಲ ಅಪರಾಧಗಳು ಏನಿವೆ ಅದಕ್ಕೆ ಮನ್ನಾ. ಅದೊಂದು ಮಹಾನ್ ಪವಿತ್ರವಾದ ಗಂಗೆ.
U C ಅವ್ರು ಹೋಗಿ ಸ್ನಾನ ಮಾಡಿಬಿಟ್ಟು ಗಂಗೆಗೆ ಹೋಗಿ ಸ್ನಾನ ಮಾಡಿಬಿಟ್ರೆ ನಿಮ್ಮ ಎಲ್ಲ ಒಂದು ಜನ್ಮ ಅಲ್ಲ, ಏ ಸುಮಾರು ಜನ್ಮಗಳ ಪಾಪ ಎಲ್ಲ ಪರಿಹಾರ ಆಗುತ್ತೆ ಅಂತ ನಂಬ್ತಾರಲ್ವ. ಹಾಗೆ ನೀವು ಏನು ಬೇಕಾದರೂ ಮಾಡಿ, ನೋ ಇಶ್ಯೂ, ಬಟ್ ಜನರ ಹತ್ರ ಹೋಗಿ ಆಯ್ಕೆಯಾಗಿ ಬಂದ್ಬಿಟ್ರೆ ನಿಮ್ಮ ಪಾಪ ಎಲ್ಲ ಪರಿಹಾರ ಆಗುತ್ತೆ. ದಟ್ ಅದು ನನಗೆ ಕಾಣ್ತಾ ಇರುವುದು. ಅಂದರೆ ಈ ಜನರ ಹತ್ರ ಈಗ ಆಯ್ಕೆ ಆಗ್ತೀನಿ ಅಂತ ಇವರಿಗೂ ಕೂಡ ಬಹಳ ಒಂಥರ ಇದ್ದಿದ್ದಾಗ ಕಾಣುತ್ತೆ. ಗೊತ್ತಿಲ್ಲ, ನೀವು ಹೇಳಿದಾಗೆ ಜನರನ್ನ ಅಶ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ, ಇಂಡಿಯಾದ ಮತದಾರನ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ರೀತಿ ಪಕ್ಷಾಂತರ ಮಾಡಿದ ಬೇರೆ ಬೇರೆ ಶಾಸಕರುಗಳು ಬೇರೆ ಪಕ್ಷದಿಂದ ನಿಂತಿದ್ದೇನಿದೆ, ಸೋತ ಉದಾಹರಣೆಗಳು ಇತ್ತೀಚಿನ ವರ್ಷ ತುಂಬ ಜಾಸ್ತಿ. ಫ ಗುಜರಾತ್ನಿಂದ ಪ್ರಾರಂಭವಾಗಿ ಯಾರ್ಯಾರು ಪಕ್ಷಾಂತರ ಮಾಡಿ ಅವರು ಮತ್ತೆ ಚುನಾವಣೆಗೆ ಹೋಗಿದ್ದಾರೋ ಅಲ್ಲಿ ಜನರು ಅವರು ತಿರಸ್ಕಾರ ಮಾಡಿದ್ದಾರೆ. ನಾನು ಕರ್ನಾಟಕದ ಮತದಾರರು ಪ್ರಬುದ್ಧರು ಅಂತ ನಂಬಿದ್ದೀನಿ. ನೀವು ಉಳಿದೆಲ್ಲ ರಾಜ್ಯಗಳಿಂದ ನನ್ನ ಕನ್ನಡಿಗರು, ನನ್ನ ಮತದಾರರು ಹೆಚ್ಚು ಪ್ರಬುದ್ಧರು. ಯಾಕಂದರೆ ನೀವು ಇದುವರೆಗಿನ ಕರ್ನಾಟಕದ ರಾಜಕೀಯ ಇತಿಹಾಸ ಕ ಗಮನಿಸಿದರೆ ಮತದಾರ ತುಂಬ ಪ್ರಬುದ್ಧತೆಯಿಂದ ಕರ್ನಾಟಕದಲ್ಲಿ ಮತ ಹಾಕಿದ್ದಾನೆ. ಆದ್ದರಿಂದ ಅದೇ ಪ್ರಬುದ್ಧತೆಯನ್ನು ಈಗ ಅವರು ಪ್ರದರ್ಶನ ಮಾಡಿದರೆ ಇವರ ಅಹಂಕಾರ ಇದೆಯಲ್ಲ, ಈ ಅನರ್ಹರ ಅಹಂಕಾರ ಕುಸ್ತೋಗುತ್ತೆ, ಅವರ ಆಶಾ ಸೌಧ ಕುಸ್ತೋಗುತ್ತೆ, ಮತ್ತೆ ಮಂತ್ರಿ ಆಗುವ ಕನಸು ಹೊರಟು ಹೋಗ್ಬಿಡುತ್ತೆ. ಮತ್ತು ನನಗೆ ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆಯೂ ಇದೆ, ಅವರು ಆಯ್ಕೆಯಾದರೆ ಅವರ ಅನರ್ಹತೆ ಏನಿದೆ ಅದು ಮುಗಿಯುತ್ತೆ. ಆ ಬಿದ್ದೋಗ್ಬಿಟ್ರೆ
ಬಿದ್ದೋಗ್ಬಿಟ್ರೆ ಏನು ಅಂತ
ಅವರು ಅನರ್ಹ ಕಂಟಿನ್ಯೂ ಆಗ್ತಾರೆ. ಒಂದು ನೀವು ಅನರ್ಹರು ಅಂತ ಹಣೆಪಟ್ಟಿ ಹಾಕಿದರೆ, ನಾನು ನಿನ್ನೆನೂ ನಾವು ಚರ್ಚೆ ಮಾಡಿದ್ವಿ, ಅನರ್ಹರು ಅಂದ್ರೆ ಏನಪ್ಪ, ಅವರಿಗೆಲ್ಲ ಸೌಲಭ್ಯ ಸಿಕ್ಬಿಟ್ಟು ಬರೀ ಹೆಸರು ಮಾತ್ರನೋ, ಅಥವಾ ಅವನು ಅನರ್ಹನಾದರೆ ಅವನು ಯಾವುದೋ ಹಕ್ಕು ಕುಂಠಿತ ಆಗುತ್ತೋ? ಈ ಪ್ರಶ್ನೆಗೆ ಸರ್ವೋಚ್ಚ ನ್ಯಾಯಾಲಯ ಉತ್ತರ ಕೊಟ್ಟಿಲ್ಲ ಅನ್ಸುತ್ತೆ ನನಗೆ. ನಾನು ಇನ್ನೊಂದ್ಸಲ ನೋಡಬೇಕು. ಬಟ್ ಈ ಅನರ್ಹರು ನಾವು ಅರ್ಹರು ಮತ್ತು ಅರ್ಹರು ಆಗ್ತೀವಿ ಅನ್ನುವ ಆ ಒಂದು ಧಾರ್ಷ್ಟ್ಯದಿಂದ ಇವತ್ತು ಬರ್ತಾಯಿದ್ರು. ಅವರೆಲ್ಲರ ಕುತ್ತಿಗೆಯಲ್ಲಿ ಆ ಶಾಲಿದೆಯಲ್ರಿ, ಕೇಸರಿ ಶಾಲು, ಅಬ್ಬಾ ಬಾವಾ ವಿಜೃಂಭಣೆ ಕಂಡ್ರೆ I enjoyed.
ಇಲ್ಲಿ ಮತ್ತೆ ಒಂದು ಪ್ರಶ್ನೆ ಮುನ್ನೆಲೆಗೆ ಬಂದಿದೆ, ಸ್ವಾಭಿಮಾನ. ನಾವು ಸ್ವಾಭಿಮಾನಕ್ಕಾಗಿ ರಾಜೀನಾಮೆ ಕೊಟ್ವಿ ಅಂತ ಕೆಲವರು. ಈ ಸ್ವಾಭಿಮಾನಕ್ಕಾಗಿ ರಾಜೀನಾಮೆ ಕೊಟ್ಟವ್ರನ್ನ ಹಿಂದೂ ನಾವು ನೋಡಿದ್ವಿ. ಶ್ರೀರಾಮುಲು ಥರದವರು ಸ್ವಾಭಿಮಾನಕ್ಕಾಗಿ ರಾಜೀನಾಮೆ ಕೊಟ್ಟೆ ಅಂದರು, ಮತ್ತೇನಾದ್ರು ಅಂತ ನಮಗೆ ಗೊತ್ತಿದೆ. ಸ್ವಾಭಿಮಾನದ ವಿಷಯ ಮಂಡ್ಯದ ಎಲೆಕ್ಷನ್ನಲ್ಲಿ ಬಂತು. ಈಗ ಶರತ್ ಬಚ್ಚೇಗೌಡರ ಗೌಡರು ಸ್ವಾಭಿಮಾನದ ಹೋರಾಟ ಅಂತ ಹೇಳ್ತಿದ್ದಾರೆ. ಈಗ ಸುಧಾಕರ್ ತರದವರ ಮಾತುಗಳಲ್ಲಿ ಕೂಡ ಸ್ವಾಭಿಮಾನ ಅನ್ನೋದು ಅಂದ್ರೆ ಇವರು ಸಾರು ಜನರ ಸ್ವಾಭಿಮಾನವನ್ನು ಪಣಕ್ಕಿಡ್ತಿದ್ದಾರೋ ತಮ್ಮ ಸ್ವಾಭಿಮಾನವನ್ನು ಪಣಕ್ಕಿಡ್ತಿದ್ದಾರೋ?
ಒಂದು ಇವರು ಸ್ವಾಭಿಮಾನಿಗಳ ಅನ್ನುವ ಪ್ರಶ್ನೆನೇ ಇದೆ. ಅವರು ಸ್ವಾಭಿಮಾನವನ್ನು ನೀವು ಪಣಕ್ಕಿಡ್ಬೇಕಾದ್ರೆ ನೀವು ಸ್ವಾಭಿಮಾನಿಗಳಿರಬೇಕು. ಬಟ್ ಇದು ವೈಯಕ್ತಿಕ ಕೋಳಿ ಜಗಳ. ಸುಧಾಕರ್ ತಗೊಳ್ಳಿ ಫಾರ್ ಎಕ್ಸಾಂಪಲ್, ಅವ್ರಿಗೆ ಕುಮಾರಸ್ವಾಮಿ ಮೇಲೆ ಸಿಟ್ಟಿದೆ, ಅದು ಜಾತಿ ರಾಜಕಾರಣ ಕೂಡ ಇದೆ, ವೈಯಕ್ತಿಕವಾದ್ದು. ಅವರು ಸಿದ್ದರಾಮಯ್ಯನವ್ರ ಜೊತೆ ಇದ್ದರು, ಸಿದ್ದರಾಮಯ್ಯನೂ ಹತ್ತಿರ ಆಗಿದ್ದರು ಅಲ್ವಾ. ಸೊ ರಾಜಕೀಯವಾಗಿ ಅವ್ರಿಗೆ ಏನೇನು ಬೇಕೋ ಆ ಕೆಲಸವನ್ನು ಸಮ್ಮಿಶ್ರ ಸರ್ಕಾರ ಮಾಡಿದೆ, ಅದನ್ನು ನೀವು ಡಿನೈ ಮಾಡೋಕ್ಕೆ. ಆದರೂ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಅಂದರೆ ಏನರ್ಥ?
ನಿಮ್ಮನ್ನು ತಗೊಂಡು ಮುಖ್ಯಮಂತ್ರಿ ಮಾಡಬೇಕಾಗಿತ್ತಾ? ನಿಮ್ಮನ್ನು ಏನು ಮಾಡಬೇಕಾಗಿತ್ತು?
ಅಧಿಕಾರ ಸಿಗಲಿಲ್ಲ.
ಮತ್ತು ರಾಜಕಾರಣ ಅನ್ನೋದೇ ಇವತ್ತು ಸ್ವಾಭಿಮಾನದ ಮೇಲೆ ನಿಂತಿಲ್ಲ. ಯಾವ ಒಬ್ಬ ಸ್ವಾಭಿಮಾನಿ ವ್ಯಕ್ತಿಯು ಇವತ್ತು ರಾಜಕಾರಣದಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಬ್ಬ ಸ್ವಾಭಿಮಾನಿ ವ್ಯಕ್ತಿಯು ಇವತ್ತು ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಬ್ಬ ಸ್ವಾಭಿಮಾನಿ ವ್ಯಕ್ತಿಯು ಯಾವುದೇ ಭಾರತೀಯ ರಾಜಕೀಯ ಪಕ್ಷಗಳಲ್ಲಿ ಇರೋಕ್ಕಾಗಲ್ಲ. ಕಾಂಗ್ರೆಸ್ ಆದರೂ ಸ್ವಾಭಿಮಾನ ಬಿಟ್ಟುಬಿಟ್ಟು ಸೋನಿಯಾ ಗಾಂಧಿ ಮನೆ ಮುಂದೆ ನಿಂತ್ಕೋಬೇಕು. ಬಿ ಜೆ ಪಿ ಆದರೆ ಅಮಿತ್ ಶಾ ಮತ್ತು ಮೋದಿ ವಿರುದ್ಧ ಸ್ವಾಭಿಮಾನ ಬಿಡಬೇಕು. ಜೆ ಡಿ ಎಸ್ ಆದರೆ ದೇವರ ಕುಟುಂಬ ಪದ್ಮನಾಭ ನಗರಕ್ಕೆ ಹೋಗ್ಬಿಟ್ಟು ನಮಸ್ಕಾರ ನಿಂತ್ಕೋಬೇಕು. ಸ್ವಾಭಿಮಾನ ಇದ್ದವನು ಇವತ್ತು ರಾಜಕಾರಣ ಆಗೋಕ್ಕಾಗಲ್ಲ ಅಂತ ಒಂದು ಹಂತಕ್ಕೆ ಬಂದು ತಲುಪಿಟ್ಟಿದ್ವಿ. ಆದ್ದರಿಂದ ಸ್ವಾಭಿಮಾನದ ಏನು ಶಬ್ದ ಬಳಸುವುದೇ ದ್ರೋಹ, ಅದು ಸುಳ್ಳದು. ರಾಜಕಾರಣದಲ್ಲಿ ಸ್ವಾಭಿಮಾನ ಇಟ್ಕೊಳ್ಳೋಕ್ಕಾಗಲ್ಲ. ಇವತ್ತಿಂದೆಲ್ಲ ಜೈ ಹುಜೂರ್ ರಾಜಕಾರಣ, ಬಟ್ಟಂಗಿ ರಾಜಕಾರಣ, ಬಹುಪರಾಕನ ರಾಜಕಾರಣ. ಹಾಗೆ ಮಾಡಿದ್ರೆ ಮಾತ್ರ ಉಳ್ಕೋತೀರಿ. ಅದು ಸುಧಾಕರ್ ಗೊತ್ತಿಲ್ವಾ? ಆ ಕಾರಣಕ್ಕೆ ಬಹುಕಾಲ ನೀವು ಸಿದ್ದರಾಮಯ್ಯ ಜೈ ಜೈ ಅಂತ ಯಾಕೆ ಕೇಳ್ಕೊಂಡು ಹೋಗ್ತಿದ್ರಿ? Everybody knows that. ಆದ್ದರಿಂದ ಈ ಸ್ವಾಭಿಮಾನದ ಪ್ರಶ್ನೆ ಇದೆಯಲ್ಲ, ಅದು ಮುಖ್ಯ ಅಲ್ವೇ ಅಲ್ಲ. ಇನ್ನು ಸುಮಲತಾ ಲಿಟ್ಲ್ ಬಿಟ್ ಡಿಫರೆಂಟ್ ಆದ್ದು. ಅಲ್ಲಿ ಸ್ವಾಭಿಮಾನದ ಅಂಶ ಇದ್ರೂ ಇರ್ಬೋದು, ಯಾಕಂದರೆ ಅವಳೆ ರಾಜಕಾರಣಕ್ಕೆ ಬಂದಿರಲಿಲ್ಲ. ಬಂದ್ಲು, ಎಸ್ ಅಂಬರೀಷ್ ಹೆಸರಿತ್ತು, ಇನ್ನೊಂದಿತ್ತು, ಸ್ವಾಭಿಮಾನದ ಪ್ರಶ್ನೆ ಎತ್ತದ. I agree, that is a different case. ನೀವು ಎಲ್ಲವನ್ನೂ ಸೇರ್ಸಕ್ಕೆ ಎಲ್ಲರದ್ದು ಸ್ವಾಭಿಮಾನನೋ? ಎಂ ಟಿ ಬಿ ನಾಗರಾಜ್ ಅವ್ರದ್ದು ಬಹುದೊಡ್ಡ ಸ್ವಾಭಿಮಾನನೋ? ಶಿವರಾಮ ಹೆಬ್ಬ ಹೆಬ್ಬಾರ್ದು ಸ್ವಾಭಿಮಾನನೋ? ಗಣಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರಲ್ಲ ಅವ್ರದ್ದು ಸ್ವಾಭಿಮಾನನೋ? ಆನಂದ್ ಸಿಂಗ್ ಸ್ವಾಭಿಮಾನನೋ? ವಿಶ್ವನಾಥ ಸ್ವಾಭಿಮಾನನೋ? ಗೋಪಾಲಯ್ಯನವರು ಸ್ವಾಭಿಮಾನನೋ? ಯಾರ್ದು ಸ್ವಾಭಿಮಾನ? ಇದನ್ನು ಸ್ವಾಭಿಮಾನದ ಮುಖವಾಡ ಧರಿಸಿ ಎಲ್ಲರೂ ಗಿಡ್ಸ್ಕೋಬೋದು ಅಂತ. ಏನು ಗಿಟ್ಟಲ್ಲ, ಜನ ಮೂರ್ಖರಲ್ಲ. ಅವ್ರ ಕಿವಿ ಮೇಲೆ ನೀವು ಲಾಲ್ಬಾಗು ಕಬ್ಬನ್ ಪಾರ್ಕ್ ಇಡೋಕ್ಕಾಗಲ್ಲ, ಈ ಹೂವು ಇಡೋಕ್ಕೆ ಆಗಲ್ಲ. ಈಗಿನ ಕಾಲದಲ್ಲಿ ಮತದಾರರು ಭಾಳ ಬುದ್ಧಿವಂತರು. ಆದ್ದರಿಂದ ಸ್ವಾಭಿಮಾನದ ಪ್ರಶ್ನೆ ಕಣ್ಣಿಗೆ ಮಣ್ಣೆರಚುವಂಥದ್ದು.
ಜನರ ಮುಂದೆ ಈಗ ಇವ್ರು ಹೇಗೆ ಹೋಗ್ತಾರೆ ಅಂತ ಅಂದ್ರೆ ಈಗ ಜನರಿಗೆ ಗೊತ್ತಿದೆ ಏನ್ ನಡೀತು, ಇಡೀ ನಾಟಕ ಹೇಗೆ ನಡೀತು ಅಂತ. ಆದ್ರೆ ಇವರಿಗೆ ಲಜ್ಜೆ ಕಾಣಿಸ್ತಾ ಇಲ್ಲ. ಜನರ ಎದುರಿಗೆ ಹೋಗಿ ಮತ್ತೆ ನಮ್ಮನ್ನು ಗೆಲ್ಲಿಸಿ, ಒಂದ್ಸಲ ಗೆಲ್ಲಿಸಿ ಕಳಿಸ್ ಕಳಿಸಿದವರು ಅವರ ಮಾತಿಗೆ ಬೆಲೆ ಕೊಡದೆ, ಅವರ ತೀರ್ಮಾನಕ್ಕೆ ಬೆಲೆ ಕೊಡದೆ ಇವರು ಬಿಟ್ಟು ಹೋದ್ರು. ಈಗ ಮತ್ತೆ ಹೋಗಿ ಅವ್ರ ಮುಂದೆ ನಿಲ್ಬೇಕಲ್ಲ ಇವರು.
ಇಲ್ಲ, ಅದು ಎರಡು ರೀತಿ ಇದೆ ಇವತ್ತಿನ ಮತದಾರರ ಮನಸ್ಥಿತಿ ಅಂತೇಳಿ. ಬಹುಸಂಖ್ಯಾತರಿರ್ತಾರೆ, ಬಟ್ ಕಡಿಮೆ ಪ್ರಮಾಣ ಜನ ಆ ಕಡೆ ಈ ಕಡೆ ಹೋಗೋದ್ರಿಂದ ರಿಸಲ್ಟ್ ಬದಲಾಗುತ್ತೆ. That is a different issue. ಬಹು ಬಹುಮಟ್ಟಿಗೆ ಮತದಾರರು ಇವತ್ತು ಹೇಗಿದ್ದಾರೆ ಅಂತ ಒಬ್ಬ ಲೀಡರ್ ಫಾಲೋವರ್ಸ್ ಆಗಿದ್ದಾರೆ. ಇನ್ the sense, ಒಂದೊಂದು ಕ್ಷೇತ್ರದಲ್ಲಿ ಅವ್ರ ಫಾಲೋವರ್ಸಿಗೆ ಅವ್ರ ನಾಯಕ ಮಾಡಿದ್ದೇ ಪರಮಸತ್ಯ, ಅದೇ ಪರಮ. ಈಗ ಹೊಸಕೋಟೆಯಲ್ಲಿ ಹೋದರೆ ಎಮ್ ಟಿ ಬಿ ಬೆಂಬಲಿಗರಿ, ಅವ್ನು ಕಾಂಗ್ರೆಸ್ನಲ್ಲಿದ್ದರೂ ಒಂದೇ, ಬಿ ಜೆ ಪಿಯಲ್ಲಿದ್ದರೂ ಒಂದೇ, ಆಯಿತಾ? ಬಹುಶ ಬಹುಮಟ್ಟಿಗೆ ಅವ್ರು ಬೆಂಬಲಿಗರಿ, ಅವ್ರು ನಮ್ಮ ಸಾಹೇಬರು ಹಿಂಗಿರಬೇಕು ಅಂತ. ಸುಧಾಕರ್ಗೂ ಹಾಗೆ ಭಾಳಷ್ಟು ಜನರಿಗೆ. ಆದರೆ ಅವರೇ ಡಿಸಿಸಿವ್ ಅಲ್ಲ.
ಇನ್ the sense, ಒಂದು ಅಸೆಂಬ್ಲಿ ಚುನಾವಣೆಯಲ್ಲಿ ಹತ್ತಿಪ್ಪತ್ತು ಸಾವಿರ ಮತದಿಂದ ಯಾವನೊಬ್ಬನ ಗೆಲ್ತಾನೆ ಅಂತಾದರೆ ಅಲ್ಲಿರುವವಲ್ಲ ಹತ್ತಿಪ್ಪತ್ತು ಸಾವಿರದ ಮತ ಯಾವ ಪಕ್ಷಕ್ಕೂ ಸೇರಿದಿರುವ ಮತ ಇರುತ್ತಲ್ಲ ಅಂಥದ್ದಾಗಿರ್ಬೋದು. ಅವರು ಡಿಸಿಸಿವ್ ಆದ ತೀರ್ಮಾನ ತಗೊಳ್ಳೋರು, ಇವರು ಗೆಲುವನ್ನು ನಿರ್ಧರಿಸುವವರು ಅವರು. ಬೇಸ್ ವೋಟ್ಗಳು ಬಂದ್ಬಿಡ್ತವೆ, ಅವ್ರು ಎಲ್ಲೋದ್ರೂ ಬರ್ತವೆ, ಅವರು ಅವರು ಅದನ್ನ ಮೇಂಟೈನ್ ಮಾಡ್ಕೊಂಡಿರ್ತಾರೆ. ಸೊ ಆಯಾ ಕ್ಷೇತ್ರದಲ್ಲಿ ಮದುವೆಗೆ ಹೋಗ್ತಾರೆ, ಅಲ್ಲೇನೋ ಉಡುಗೊರೆ ಕೊಡ್ತಾರೆ, ಹುಡುಗರಿಗೆ ಗಣೇಶೋತ್ಸವಕ್ಕೆ ದುಡ್ಡು ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಗುಂಡಾಕದಕ್ಕೆ ಕೊಡ್ತಾರೆ. ಆ ಮೂಲಕ ಒಂದು ಪಡೆಯನ್ನು ಸೃಷ್ಟಿ ಮಾಡ್ಕೊಂಡಿರ್ತಾರೆ ಅವ್ರು, ಫಾಲೋವರ್ಸ್ ಪಡೆ. ಆ ಪಡೆ ಅವ್ರ ಜೊತೆಗೆ ಇರ್ತವೆ, ಯಾವ ಪಕ್ಷಕ್ಕೆ ಹೋದರೂ ಇರ್ತವೆ. ಆದರೆ ಅವರು ಮಾತ್ರ ಇವ್ರನ್ನ ಗೆಲ್ಲಿಸ್ಲಾರರು. ಇವ್ರಿಗೆ ಗೆಲ್ಸೋದಕ್ಕೆ ಎಕ್ಸ್ಟ್ರಾ ಬೇಕು, ಅದು ಮೀರಿದ್ದು. ಆ ಎಕ್ಸ್ಟ್ರಾ ಮತಗಳು ಏನಿರ್ತವೆ ಗೌಡ್ರೆ, ಅವರು ಇವೆಲ್ಲವುದು ಯಾರ ಬಾಲ ಬಡುಕರು ಆಗದಿರುವ ಜನಸಮುದಾಯ ಒಂದಿರುತ್ತಲ್ಲ, ಅವ್ರಿಗೆ ಈ ಈ ಚುನಾವಣೆಯಲ್ಲಿ ಇವ್ರು ಬೆಟ್ರು ಅಂದರೆ ಇವ್ರಿಗೆ ಹಾಕ್ತಾರೆ, ನೆಕ್ಸ್ಟ್ ಚುನಾವಣೆಗೆ ಅವ್ರು ಅವರೇ ಡಿಸಿಯು. ನಿಮ್ಮ ಬೇಸ್ ಓಟ್ ಇಟ್ಕೊಂಡು ಹೋಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ಉಳಿದು ಬೇಕು. ಸೊ ಅಂಥ ಮತದಾರರ ಮೇಲೆ ಇದು ಪರಿಣಾಮ ಬೀರುತ್ತೆ. ಎಷ್ಟು ಮಟ್ಟಿಗೆ ಬೀರುತ್ತೆ, it's big question that decides the the ಅವರ ವಿನ್ ಅಥವಾ ಲೂಸ್ ಅನ್ನೋದೇನಿದೆ ಅದು ಇವರು ಡಿಸೈಡ್ ಮಾಡ್ತಾರೆ. ಆದ್ದರಿಂದ ನಾವು ಇವ್ರ ಮೇಲೆ ಕಣ್ಣಿಟ್ಟು ಮಾತಾಡ್ತೀವಿ ಅಲ್ವಾ. ಅವ್ರು ಬೇಸ್ ಓಟ್ ಹಾಕ ಬಿಡ್ಬೋದು, ಇನ್ನೊಂದಿಟ್ಟು ದುಡ್ಡು ಹಂಚ್ತಾರೆ. ಈ ಚುನಾವಣೆಯಲ್ಲಿ ಅಷ್ಟಿಟ್ಟು ದುಡ್ಡು ಹಂಚಲ್ಲ ನೋಡಿ. ನೀವು ಈಗ ಹದಿನಾರು ಕ್ಷೇತ್ರಗಳಿದೆಯಲ್ಲ, ದುಡ್ಡು ಹೊಳೆ ಹರಿಯುತ್ತೆ. ಎಲೆಕ್ಷನ್ ಕಮಿಷನ್ ನೋಡಲ್ಲ, ಯಾರೂ ನೋಡಲ್ಲ, ಒಟ್ಟು ಹಣ ಹರಿಯುತ್ತೆ. ಅಲ್ಲಿ ಮತದಾರರಿಗೆ ಏನು ಒಂದು ಓಟಿಗೆ ಐದು ಸಾವಿರ ಹತ್ತು ಸಾವಿರ ಹೋದರೂ ಆಶ್ಚರ್ಯ ಅಲ್ಲ. ಎರಡು ಸಾವಿರ ಮೂರು ಸಾವಿರ ನಡೆಯುವಂಥದ್ದು it may reach five thousand to ten thousand rupees per vote. ಆ ರೀತಿ ದುಡ್ಡು ಹಂಚ್ತಾರೆ ಈ ಸಲ. ಆದ್ದರಿಂದ ಡೆಮೋಕ್ರಸಿ ಸತ್ತೇ ಹೋಗ್ಬಿಡುತ್ತೆ, ಡೆಮೋಕ್ರಸಿ ಗಾನ್. ಇಡೀ ಪ್ರಹಸನ ಏನಿದೆ ಈ ದುರಂತ ನಾಟಕ ಜನ, ಇದು ಇದನ್ನು ನಾನು ಡೆಮೋಕ್ರಸಿಯ ದುರಂತ ನಾಟಕ ಅಂತೀನಿ, ಜನತಂತ್ರದ ದುರಂತ ನಾಟಕ ಇದು, ಗ್ರೀಕ್ ದುರಂತ ನಾಟಕ ಇದ್ದಾಗ. ಸೊ ಇಲ್ಲಿ ಈ ಇದರಲ್ಲಿ ಇದನ್ನು ಇದಕ್ಕೆ ಸ್ಟಾರ್ಟ್ ಮಾಡಿದ್ದು ಬಿ ಜೆ ಪಿ. ಯಡಿಯೂರಪ್ಪರವರ ಅಧಿಕಾರ ಲಾಲಸೆ ಇದನ್ನೆಲ್ಲ ಪ್ರಾರಂಭ ಮಾಡ್ತು. ಅವರು ಮನೆ ಕರೆದು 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 ಆಶ್ವಾಸನೆ ಕೊಟ್ಟರು, ರಾಜೀನಾಮೆ ಕೊಡಿ ಕೊಡಿ, ನಾ ಮತ್ತೆ ಮುಖ್ಯಮಂತ್ರಿ ಆಗ್ತೀನಿ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಬೇಕೋ ಬೇಡವೋ ಅನ್ನೋದು ಈ ರಾಜ್ಯದಲ್ಲಿ ಬಹುದೊಡ್ಡ ಇಶ್ಯೂ ಆಗೋಯ್ತು. ಅವರು ಮುಖ್ಯಮಂತ್ರಿ ಮಾಡಬೇಕು ಅಂತ ಅವ್ರ ಅಭಿಮಾನಿಗಳೆಲ್ಲ ಎದ್ದು ನಿಂತರು, ಎಲ್ಲರೂ ಮಾಡಿದ್ರು, ಇವರೆಲ್ಲ ಸೇರ್ಕೊಂಡ್ರು. ಆ ಅಭಿಮಾನ ಇದ್ರ ಜೊತೆಗೆ ದುಡ್ಡಿನ ಪ್ರಭಾವವೂ ಇತ್ತು ಅನ್ನುವ ಸಂಶಯ ಏನಿದೆ ಅದನ್ನು ಕೂಡ ಗಮನಿಸಬೇಕಿದೆ. ಇಲ್ಲಿ ಮುಗಿಯಲ್ಲ ಈಗ, ಮತ್ತೆ ಮತ್ತೆ it will start. ಹಣದ ಹೊಳೆ ಹರಿಯುತ್ತೆ ಈ ಚುನಾವಣೆಯಲ್ಲಿ. ಡಿಸೆಂಬರ್ ಐದಕ್ಕೆ ನಡೆಯೋ ಚುನಾವಣೆಯಲ್ಲಿ ಹಣ ಹಣ ಹಣ, ಮತ್ತಿನ್ನೇನು ನಡೆಯಲ್ಲ.
ಇವತ್ತು ಈ ಅನರ್ಹ ಶಾಸಕರ ಅದ್ಧೂರಿ ಸ್ವಾಗತದ, ಬಿಜೆಪಿಯನ್ನು ಅದ್ದೂರಿ ಸ್ವಾಗತ ಮಾಡಿಕೊಳ್ತು. ಅದರ ಮಧ್ಯದ್ಯೂ ಒಂದು ಏನು ಕಾಣಿಸ್ತು ಅಂದರೆ, ಶಂಕರ ಥರದವರ ಮುಖದಲ್ಲಿ ಅದು ನಾನು ಮಾಡಿದ್ದು ತಪ್ಪು ಅಂತ ಗಿಲ್ಟ್ ಅಂತ ಅನ್ಸಲ್ಲ, ನಾಳೆ ನನಗೆ ಅಧಿಕಾರ ಸಿಗುತ್ತೋ ಇಲ್ವೋ, ಏನು ಏನು ಮಾಡ್ತಾ ಇದ್ದೀನಿ ಅಂತ ಗೊಂದಲ ಕಾಣಿಸ್ತಾ ಇದೆ ಅವರಿಗೆ. ಕಡೆಗೆ ಅವರಿಗೆ ಟಿಕೆಟು ಇಲ್ಲ ಇವಾಗ. ಅವರಿಗೆ ಏನು ಇಶ್ಯೂ ಮಾಡಲಾಗಿದೆ ಅಂದರೆ ಎಮ್ ಎಲ್ ಸಿ ಮಾಡ್ತೀವಿ ಅಂತ. ಸುಪ್ರೀಂ ಕೋರ್ಟಿನ ತೀರ್ಪಿನ ಹಿನ್ನೆಲೆಯಲ್ಲಿ ನಾವು ನೋಡಿದ್ರೆ ಒಂದು ಟೆಕ್ನಿಕಲ್ ಸಮಸ್ಯೆ ಕಾಣಿಸುತ್ತೆ ಇಲ್ಲಿ. ಈಗ ಅಧಿಕಾರ ಜನರ ಹತ್ರ ಹೋಗಿ ನೀವು ಎಲೆಕ್ಷನಲ್ಲಿ ಗೆದ್ರೆ ನಿಮ್ಮ ಅನರ್ಹತೆ ಹೋಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಈ ಹಾಗಿರುವಾಗ ಅಲ್ಲಿವರೆಗೆ ಇವರಿಗೆ ಯಾವ ಹುದ್ದೆ ಇಲ್ಲ, ಎಂ ಎಲ್ ಸಿ ಹುದ್ದೆ ಎಂ ಎಲ್ ಸಿ ಹುದ್ದೆ ಕೊಡೋದಕ್ಕೆ ಸಾಧ್ಯನಾ ಅಂತ?
ಅಲ್ಲ, ಅದೇ ನನಗೆ ನನಗನ್ನಿಸುವ ಹಾಗೆ ನೀವೇನು ಸುಪ್ರೀಂ ಕೋರ್ಟ್ ತೀರ್ಪು ಗಮನಿಸಿದರೆ, ಸುಪ್ರೀಂ ಕೋರ್ಟ್ ತೀರ್ಪಿನ ಮೂಲ ಉದ್ದೇಶ ಏನಿದೆ, ನೀವು ಜನರಿಂದ ಪುನರಾಯ್ಕೆಯಾದರೆ ಮಾತ್ರ ನಿಮ್ಮ ಅನರ್ಹತೆ ಹೋಗುತ್ತೆ ಅಂತ. ಎಮ್ ಎಲ್ ಸಿ ನೀವು ನಾಮಿನೇಟ್ ಮಾಡಿದರೆ ಅವ್ರು ಜನರಿಂದ ಪುನರಾಯ್ಕೆ ಆದಂಗಲ್ಲ, ಇಂಡೈರೆಕ್ಟ್ಲಿ. ಸೊ ಆದ್ದರಿಂದ ಅವರ ಅನ ಅನರ್ಹತೆ ಮುಂದುವರಿಬೇಕು. ಬಟ್ ಇದನ್ನು ಕಾನೂನು ತಜ್ಞರ ಜೊತೆ ಬಿ ಜೆ ಪಿ ನಾಯಕರು ಚರ್ಚೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಅಲ್ಲ ಇಂಟರ್ಪ್ರಿಟೇಷನ್ನು. ನಂತರ ಎಮ್ ಎಲ್ ಸಿ ಮಾಡಿಬಿಟ್ಟು ನೋಡ್ಕೊಳ್ಳೋಣ ಮ ಕೇಳೋಣ ಅಂತಿರ್ಬೋದು. I I I don't know that legal ಇದು. ಬಟ್ ಸುಪ್ರೀಂ ಕೋರ್ಟ್ ತೀರ್ಮಾನದ ಉದ್ದೇಶ ಭಾಳ ಸ್ಪಷ್ಟವಾದ್ದು, ನೀವು ಜನರಿಂದ ಪುನರಾಯ್ಕೆ ಆದರೆ ಮಾತ್ರ ನಿಮ್ಮ ಅನರ್ಹತೆ ಹೋಗುತ್ತೆ ಅಂತ. ಆದ್ದರಿಂದ ಶಂಕರ್ ಕೇಸ್ನಲ್ಲಿ ನನಗನ್ಸುವಾಗ ಅವ್ರು ಎಮ್ ಎಲ್ ಸಿ ಆದರೆ ಮೈ ಇಂಟರ್ಪ್ರಿಟೇಷನ್ ಅವ್ರು ಮಂತ್ರಿ ಹಾಕಾಗಲ್ಲ.
ಆಗಕ್ಕಾಗಲ್ಲ. ಮ ಈಗ ಇವತ್ತು ಅದನ್ನೆಲ್ಲ ಸ್ವಾಗತ ಮಾಡ್ಕೊಳ್ತಾ ಯಡಿಯೂರಪ್ಪನವರು ಹೇಳಿದ್ರು, ಭಾವಿ ಶಾಸಕರು ಭಾವಿ ಮಂತ್ರಿಗಳು ಅಂತ ಇವರನ್ನ ಕರೆದ್ರು. ಅಂದ್ರೆ ಇವತ್ತಿನ ರಾಜಕಾರಣದಲ್ಲಿ ಎಲ್ಲವೂ ಇಷ್ಟು ಸುಲಭ ಆಗಿಬಿಟ್ಟಿದೆಯಾ? ಕಡೆಯದಾಗಿ ನಾವು ಯೋಚನೆ ಮಾಡಬೇಕು ಅಂದ್ರೆ.
ಎಸ್, ಸುಲಭ ಅಂತ ಅಂದರೆ ರಾಜಕಾರಣ ಇದೆಯಲ್ಲ, ರಾಜಕಾರಣ ಅನ್ನುವುದೇ ಒಂದು ದಂಧೆಯಾಗಿದೆ, ಒಂದು ವ್ಯಾಪಾರ ಆಗಿದೆ. ಆ ಕಾಲಘಟ್ಟದಲ್ಲಿದ್ದೀವಿ. ನೀವು ಹಳೆ ಕಾಲದ ಸೇವೆ ಗೀವೆ ಅನ್ನೋದೆಲ್ಲ ಹೊರಟೋಗ್ಬಿಟ್ಟಿದೆ. ಈಗ ಸಮಾಜದ ಪ್ರತಿಷ್ಠಿತರು, ದುಡ್ಡಿರುವವರು ಅಂಥವರೇ ರಾಜಕಾರಣಿಗಳಾಗ್ತಾರೆ. ರಿಯಲ್ ಎಸ್ಟೇಟ್ ಏಜೆಂಟರು, ಬೇರೆ ಬೇರೆ ವ್ಯವಹಾರ ಇರೋ ಕೋಟಿ ಕೋಟಿ. ಅಂಥ ಸಂದರ್ಭದಲ್ಲಿ ನಮ್ಮ ನಿಮ್ಮಂಥವರು ನಿಂತು ನೋಡುವುದೊಂದೇ ನಮಗೆ ದಾರಿ. ಆದರೆ ನಮ್ಮ ವೀಕ್ಷಕರಿಗೆ ಕೊನೆಯದಾಗ ಹೇಳ್ಬೋಣ ರೀ, ಎಲ್ಲೋ ವೀಡಿಯೋ ಸಿಗುತ್ತೆ, ದಯವಿಟ್ಟು ತಾವು ನೋಡಬೇಕು, ಪುನೀತರಾಗಬೇಕು. ಏನು ರೀ ವಿಜೃಂಭಣೆ ಅದು ಜಗನ್ನಾಥ ಭವನದಲ್ಲಿ, ಎಂಥ ಒಂದು ಎಲ್ಲರೂ ಬಿ ಜೆ ಪಿ ಧ್ವಜವನ್ನು ಹಿಡ್ಕೊಂಡಿದ್ರು, ಹಾಗೆ ನಡೆದು ಬರ್ತಿದ್ರು. ನನಗಂತೂ ಅದೊಂದು ಸಾಮೂಹಿಕ ವಿವಾಹದ ಒಂದು ಕಾರ್ಯಕ್ರಮಕ್ಕೆ ಯಾರೋ ಹೋಗ್ತಿದ್ದಾಗ ಎಲ್ಲ ವರಗಳು ಕಂಡ್ರಿ, ಎಲ್ಲ ಒಂದು ನಲ್ವತ್ತು ವರ್ಷದ ವರ, ಐವತ್ತು ವರ್ಷದ ವರ, ಅರವತ್ತು ವರ್ಷದ ವರ, ಎಪ್ಪತ್ತು ವರ್ಷದ ವರ ಮದುವೆ ಆಗೋದಕ್ಕೆ ಹೊರಡ್ತಾ ಇದ್ದರು. ಆಯಿತಾ, ಅವ್ರನ್ನ ಸ್ವಾಗತ ಮಾಡೋದಕ್ಕೆ ವಧುವಿನ ಕಡೆಯವರು ಯಡಿಯೂರಪ್ಪ ಆದಿಯಾಗಿ ಮುರಳೀಧರ ರಾವ್ ಎಲ್ಲ ಇದ್ರು ಕಣ್ರಿ. ಆದರೆ ಇನ್ನೊಂದು ಸಲ ನೋಡಿ ತಾವು ಪುನೀತರಾಗಿ. Anyway, I am thankful to you ಗೌಡರೇ. ಪ್ರಿಯ ವೀಕ್ಷಕರೇ, ನಿಮಗೂ thank. ಮತ್ತು ನಾಳೆ ಬರ್ತೀವಿ. ನಾನು ವೆಂಕಟರಮಣ ಗೌಡ, ನಮ್ಗನ್ಸಿದ್ದನ್ನು ಮಾತಾಡ್ತೀವಿ. ಎಲ್ರಿಗೂ ಶುಭರಾತ್ರಿ.